ಬೇರೆ ಯಾರು ಅಲ್ಲ, ನಿಮ್ ಧರ್ಮ ಗುರುಗಳಿಗೆ ನೀವು ಮಾಡಿದ್ದೀರಾ. ಲಾಯರ್ಗೆ ಟಕಾಯಿಸ್ಬಿಟ್ಟ ಅವನು.
But the conviction is
settle ಅಂದ್ರೆ ಏನು?
ಏನು ಜಗಳ ಆಗಿಲ್ಲ ಅಂತ ಇವಾಗ ಹೇಳ
ಒಳ್ಳೆ ಚೆನ್ನಾಗಾಯ್ತಲ್ಲ ಅಂತ ಆ ಸ್ಟೈಲ್ ಮಾಡೋರ್ಗೆಲ್ಲ ಮಾಡಕ್ ಬೇರೆ ಕೆಲ್ಸ ಇಲ್ಲ. ಅವನ್ಗ ಒಂದ್ ಲಕ್ಷ ರೂಪಾಯಿ ಫೈನ್ ಹಾಕ್ತೀವಿ ಸುಮ್ ಸುಮ್ನೆ ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಅದಕ್ಕೆ ಕೊಡ್ತಾನ ಕೇಳಿ complainant.
ಅಲ್ಲ. He said he is going to come before the court if
And pay one lakh of rupees for having a filed a false case.
he did not say that.
Will do that and follow the Zahira Habibullah Sheikh and send him to the jail for one year.
That is what the uh, appellant told.
Take out ಅದ್ ಕೊಡ್ರಿ A R two thousand six S C thirteen sixty seven. If any complainant does this mischief, this will be the order. Look at this judgment by the Supreme Court. Will put one year jail to the complainant. Will you agree now? Will you agree?
Will not.
ಇಲ್ಲ ನಾನು ಸುಳ್ಳು ಕೇಸ್ ಹಾಕ್ಬಿಟ್ಟೆ, ಆತರ ಏನು ಆಗಿರ್ಲಿಲ್ಲ, ಸುಳ್ಳು ಸಾಕ್ಷಿ ಕೊಟ್ಬಿಟ್ಟು ಒಂದ್ ಕನ್ವಿಕ್ಷನ್ ತಗೊಂಡಿದ್ದೀನಿ ಅಂತ ಬಂದ್ ಹೇಳ್ತಾನ? ಹೇಳ್ತೀನಿ ಅಂತಂದ್ರೆ ಹೇಳಿ, ಬೇಕಾದ್ರೆ ಅವ್ರನ್ನೇ ಒಂದ್ ವರ್ಷ ಜೈಲಿಗೆ ಕಳ್ಸೋಣ, ಅವಾಗ ಗೊತ್ತಾಗತ್ತೆ. ಹೇಳೋದಿಲ್ಲ ವಕೀಲ್ರೆ, ಇಂಥವೆಲ್ಲ ನಿಂತು ಹೋಗ್ಬಿಡ್ಬೇಕು. ಮಾಡಿರೋ ತಪ್ಪನ್ನ ಒಪ್ಕೊಂಡು ಆಗೋಗ್ಬಿಟ್ಟಿದೆ ಸ್ವಾಮಿ, ಏನೋ ಉದ್ವೇಗದಲ್ಲಿ ಆಯ್ತು, ಏನೋ ನೀವಿದಿರಿ ಕರುಣಾಮಯಿಗಳು, ಒಂದ್ ಸ್ವಲ್ಪ ಜೈಲ್ ಗೀಲ್ ಕಡಿಮೆ ಮಾಡಿ ಅದ್ರ ಬದಲು ದುಡ್ಡು ಕೊಡ್ತೀವಿ ಅಂತಂದ್ರೆ ಅವಾಗ ನೋಡೋಣ. ಅದ್ ಬಿಟ್ಬಿಟ್ಟು ಅವ್ನ್ ಕಂಪ್ಲೇನೆಂಟೇ ಬಂದು ಆ ಸ್ಟೈಲ್ ಮಾಡಿಸ್ತೀವಿ ಅಲ್ಲಿ ಹೈಕೋರ್ಟ್ನಲ್ಲಿ ಅಂತಂದ್ರೆ ಒಂದ್ ವರ್ಷ ಜಡ್ದು ಕಳಿಸ್ತೀನಿ, ನೋಡೋಣ ಅದ್ ಯಾವನ್ ಇಲ್ಲಿ ಮುಂದೆ ಕೇಳ್ತಾನೆ ಅಂತ. ಫಾಲೋ ಮಾಡಿ ಜಡ್ಜ್ಮೆಂಟ್ ನೋಡಿ ಇಟ್ಟಿದ್ದೀನಿ, ನಾನ್ ಲಾಯರ್ ಆಗಿದ್ದಿದ್ದದು.
ಇಲ್ಲ ಸರ್, ನಾನು ಅವ್ರು ಏನ್ ಹೇಳಿದ್ರು ಅಂತ ಹೇಳಿದೆ ಅಷ್ಟೇ ಹೊರತು ಬೇರೆ.
ಅದನ್ನೇ ಅಂತವೆಲ್ಲ ಹೇಳೋದಕ್ಕೆ ಹೋಗ್ಬಾರ್ದು ಕೋರ್ಟ್ ಮುಂದೆ, ಅದು ಈ ಕೋರ್ಟ್ ಮುಂದೆ.
ಸರಿ ಸರಿ ಸರಿ
ಅಂತವೆಲ್ಲ ಚೇಷ್ಟೆ ಮಾಡಕ್ ಹೋದ್ರೆ that is the answer. A R two thousand six S C thirteen sixty seven is the answer. ಅದರಲ್ಲೂ ಅಷ್ಟೇ, ಆ ವಿಟ್ನೆಸ್ ಸುಳ್ಳು ಹೇಳಿದೀನಿ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಒಂದ್ ವರ್ಷ ಜೈಲಿಗೆ ಕಳ್ಸಿದ್ದಾರೆ ಅವ್ರು. ಎಷ್ಟು ಏನಾಗಿದೆ ಹೊಡೆದಾಟ ಬಡದಾಟ ಏನಾಗಿದೆ?
ಆಗಿಲ್ಲ ಸರ್.
ಆ
ಕಂಪ್ಲೇಂಟ್ ಅಲ್ಲಿ ಹೊಡೆದಾಟ ಬಡದಾಟ ಅಂತ ಏನಿಲ್ಲ, ಶೂ ತೋರ್ಸ್ದ ಅಂತ ಇದೆ.
ಆ
ಶೂ ತೋರ್ಸ್ಬಿಟ್ಟು ಬೈದ ಅಂತ ಇದೆ ಕಂಪ್ಲೇಂಟ್.
ಆಮೇಲೆ ಇನ್ನೂ ಒಂದಿದೆಯಲ್ಲ, ಜೀವ ತೆಗಿತೀನಿ ಅಂತ ಅಂದಿದ್ದಿದೆ.
ಹೇಳ್ದ ಅಂತ.
ಆ ಮತ್ತೆ ಇಲ್ಲ ಅಂತ ಹೇಳ್ತೀರಿ ನೀವು.
ಹೊಡೆದಾಟ ಅಂತ ಏನಾಗಿಲ್ಲ ಸರ್, ಜಗಳ ಆಗಿದೆ ಅಷ್ಟೇ, ಮಾತಾಗಿದೆ ಅಂತ ಕಂಪ್ಲೇಂಟ್ ಇದೆ.
ಹ್ಮ್ ಮಿನಿಮಮ್ ಸೆಂಟೆನ್ಸ್ ಇದೆಯಾ ಪಿ ಪಿ ಅವರೇ? ಏನಿಲ್ಲ
ಮಿನಿಮಮ್ ಇದು ಒಂದಿದೆ my lord, ಇದು ತ್ರೀ ಫಿಫ್ಟಿ ಫೈವ್ ದಲ್ಲೇ ಸಿಕ್ಸ್ ಮಂತ್ ಕೊಟ್ಟಿದಾರ, ಅದು ಆಕ್ಚುಲಿ ಟೂ ಇಯರ್ಸ್ ಇರ್ಬೇಕು.
ಅಲ್ಲ ಇವರೇ, ಮಿನಿಮಮ್ ಸೆಂಟೆನ್ಸ್ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ನೀವು. ಕನಿಷ್ಠ ಇಷ್ಟು ಕೊಡ್ಲೇಬೇಕು ಜೈಲ್ ಶಿಕ್ಷೆ ಅನ್ನೋದಕ್ಕೆ ಮಿನಿಮಮ್ ಸೆಂಟೆನ್ಸ್ ಅಂತ ಹೇಳೋದು, ಅರ್ಥ ಆಯ್ತಲ್ಲ? ಒಂದ್ ವೇಳೆ ಈ ಆರೋಪ ಸಾಬೀತಾದರೆ ಕನಿಷ್ಠ ಪಕ್ಷ ಇಷ್ಟು ಶಿಕ್ಷೆ ಜೈಲ್ ಶಿಕ್ಷೆ ಆಗ್ಲೇಬೇಕು ಅಂತ ಇರ್ಬೇಕು. ಆ ತರ ಇದ್ದಿದ್ರಲ್ಲಿ ನಾವೇನು ಎಕ್ಸರ್ಸೈಸ್ ಮಾಡಕ್ಕಾಗಲ್ಲ, ನೀವು ಅದನ್ನ ನೋಡಿ ಅಂತ ಹೇಳೋದು ನಾನು. ಇಂಪ್ರಿಸನ್ಮೆಂಟ್ ಆರ್ ಫೈನ್ ಅಂತಿತ್ತು ಅಂತಂದ್ರೆ I have got the discretion. ಆರಿದೆ ಬಿಡಪ್ಪ, ನನ್ಗೆ ಗೊತ್ತು, ನಾ ಅದಕ್ಕೆ ತೆಗೆದು ಒಂದ್ಸತಿ ನನಗ್ ನಾನೇ ಕನ್ಫರ್ಮ್ ಮಾಡ್ಕೊಂಡು ನೋಡ್ದೆ ಇಲ್ಲಿ.
ಎಷ್ಟು ಫೈನು? ಇನ್ ಜನ್ಮಾಪಿ ಅವೆಲ್ಲ ಮಾಡಕ್ ಹೋಗ್ಬಾರ್ದು, ಅಷ್ಟು ಫೈನ್ ಹಾಕ್ಬೇಕು, ಅವಾಗ್ಲೇ ಅವ್ರ ದಾರಿಗೆ ಬರೋದು. How much? Tell me, you are actually now buying the imprisonment. ಈ ಕಡೆ ಜೈಲು ಶಿಕ್ಷೆ, ಈ ಕಡೆ ದುಡ್ಡು.
As per ಕೋರ್ಟ್ ಫೀಲ್ಸ್ ನಾನು I do not have
I don't, ನಾನಲ್ಲ ತಪ್ಪು ಮಾಡಿರೋದು, ತಪ್ಪು ಮಾಡಿರೋದು ನಿಮ್ಮ ಕ್ಲೈಂಟು. ಅವ್ರು ಸರಿ ಕೊಡಿಸ್ಬೇಕು ಹಣನ. ಅವ್ರು ಕೊಡ್ಸಿದ್ರೆ ಅದೇನು ಇದೆಯೋ ಅದು ಮಾಡ್ಬೇಕು. ಅದ್ರಲ್ಲಿ ಸರ್ಕಾರಕ್ಕೆ ಹಾಕ್ತೀವಿ ಇದರಲ್ಲಿ, ಯಾಕಂದ್ರೆ complainant doesn't deserve any compensation. He wants to tell the falsehood before the court, no? So he doesn't deserve any compensation. It is for you to pay to the
Serial number twenty-nine.
state. ಹೇಳಿ ಎಷ್ಟು ಅಂತ ಹೇಳಿ ಇವತ್ತು ಮುಗಿಸೋಣ.
He's he's a mechanic by profession anything anything
No, I don't. ಸುಂಕದವ್ರ ಮುಂದೆ ಸುಖ ದುಃಖನ ಅಂತ ಗಾದೆ. ಮೆಕ್ಯಾನಿಕ್ಕು ಅವೆಲ್ಲ ಅಲ್ಲ, ಅಂಥವ್ನಿದ್ದೊಂದು ಸರಿಯಾಗಿ ಇರ್ಬೇಕಾಗಿತ್ತು. ಮೆಕ್ಯಾನಿಕ್ ಇತ್ತು ಅಂತಾನೆ ಮೆಕ್ಯಾನಿಕ್ ಗಾಡಿ ರಿಪೇರಿ ಮಾಡ್ಕೊಂಡು ಇರ್ಬೇಕಾಗಿತ್ತು. ಹೋಗ್ಬಿಟ್ಟು ಗಲಾಟೆ ಮಾಡು ಅಂತ ಹೇಳಿದ್ಯಾ ಸರ್? ಮೆಕ್ಯಾನಿಕ್ ಅಂತ ಅನ್ಬಿಟ್ಟು ಅಥವಾ ಇನ್ನೇನು ಅನ್ಬಿಟ್ಟು ಅವ್ರಿಗೆಲ್ಲ ಯಾರಿಗೂ ಲೈಸೆನ್ಸ್ ಇಲ್ಲ ಇಂಥ ಹಲ್ಕ ಕೆಲಸ ಎಲ್ಲ ಮಾಡಕ್ಕೆ. ರೌಡಿಸಮ್ ಇದೆಲ್ಲ. ಬೇರೆ ಯಾರು ಅಲ್ಲ, ನಿಮ್ ಧರ್ಮ ಗುರುಗಳಿಗೆ ನೀವು ಮಾಡಿದ್ದೀರಾ. ವಕ್ಫ್ ಅಂತಂದ್ರೆ ಏನ್ ಮಾಡ್ತಿದ್ರಲ್ಲಿ?
ಅಲ್ಲಿ ಒಂದು ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಆಗಿದ್ರು ಸರ್.
ಅಲ್ಲ ಇವ್ರೆ, ದರ್ಗಕ್ಕೆ ನೋಡ್ಕೋತಾ ಇದ್ರು ಅವ್ರಲ್ಲಿ.
ದರ್ಗಾದ ಕಮಿಟಿ ಮೆಂಬರ್ಸ್ ಇತ್ತು. He was one among the committee.
ಹೌದಪ್ಪ, ಅದು ನೋಡ್ಕೋತಾ ಇದ್ರು. ದರ್ಗಾ ಅಂತ ಆಗ್ಬೇಕಾದ್ರೆ ಅಲ್ಲೊಬ್ಬರದ್ದು ಯಾರ್ದೋ ನಿಮ್ಮ ಹಿರಿಯರ್ದು ಸ್ವಲ್ಪ ಮಹಾತ್ಮರಾಗಿರ್ತಕ್ಕಂಥವ್ರದ್ದೊಂದು ಸಮಾಧಿ ಇರುತ್ತೆ, ಅದ್ರ ದೇಖ್ಬಾಲ್ ಇರುತ್ತೆ, ಅದಕ್ಕೊಂದು ಉರುಸಾಗತ್ತೆ, ಅವಾಗ ನಾಲ್ಕಾಣಿ ಎಂಟಾಣಿ ದುಡ್ಡು ಬರುತ್ತೆ. ಯಾರೋ ಯಾರಿಗೇನು ಇದಾಗಿರಲ್ವೋ ಅವರೆಲ್ಲರನ್ನು ಅಲ್ಲೋಗಿ ಬೇಡ್ಕೋತಾರೆ. ಅಲ್ಲಿರ್ತಕ್ಕಂಥ ಮಹಾಮಹಿಮರು ಅವ್ರದಕ್ಕೆ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ಅದನ್ನ ಪ್ರೊಟೆಕ್ಟ್ ಮಾಡ್ಕೊಂಡು ಉರುಸಾಗೋ ತನಕ ದಿನ ನೋಡ್ಬೇಕಲ್ಲ. ಉರುಸ್ನಲ್ಲಿ ಎಲ್ಲರೂ ಬರ್ತಾರೆ, ಸ್ಯಾಂಡಲ್ ಸೇವೆ ಆಗುತ್ತೆ, ಮತ್ತೊಂದಾಗುತ್ತೆ, ಎಲ್ಲ ಆಗುತ್ತೆ. ಮಿಕ್ಕಿದ ದಿನ ಇನ್ನು ಅಲ್ಲಿ ತನಕ ಆಗೋ ತನಕ ಕಾಯೋ ಒಂದ್ ವರ್ಷ ಎಲ್ಲ ನೋಡ್ಬೇಕಲ್ಲ ಒಬ್ರು ಅಲ್ಲಿ ಎಲ್ಲರನ್ನು. ಅದನ್ನ ಮಾಡೋದಕ್ಕಿತ್ತು, ಅದು ಸರಿಯಾಗಿ ಮಾಡಿರ್ಲಿಲ್ಲ, ಅದಕ್ಕೋಸ್ಕರ ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಮಾಡಿದ್ರು. ಅದಾದ್ಮೇಲೆ ಕೋರ್ಟ್ ಆರ್ಡರ್ ಆಯ್ತು, ಇಲ್ಲ ಒಂದ್ ಎಲೆಕ್ಷನ್ ನಡೀಲಿ, ನಿಮ್ ನಿಮ್ಮಲ್ಲೇ ಯಾರು ಅದಕ್ಕೆ ಮಾಡಿಸ್ಕೊಂಡು ಹೋಗ್ತಾರೋ ಅದ್ ಮಾಡ್ಲಿ ಅಂತ. ಎಲೆಕ್ಷನ್ ನಡೆಯೋ ಟೈಮಲ್ಲಿ ಇವನು ಹೋಗಿ ರೌಡಿಸಮ್ ಮಾಡಿದಾನೆ.
ಅದನ್ನ ಇವನೇ ಫೈಲ್ ಮಾಡಿದ್ದು petition election ಆಗ್ಬೇಕು.
What ever it is, ಹೋಗಿ ರೌಡಿಸಮ್ ಮಾಡಿದಾನಲ್ಲ.
ತ್ರೀ ಫಿಫ್ಟಿ ಫೈವ್ ಇದೆ my lord.
Hmm
Two years ಕೊಡ್ಬೇಕಿತ್ತು, six month ಕೊಟ್ಟಿದ್ದಾರೆ.
ನಾನೇನ್ ಮಾಡಕ್ಕಾಗತ್ತೆ? ನೀವು ರಿವಿಷನ್ ಹಾಕ್ಬೇಕಲ್ಲ. ನೀವು ರಿವಿಷನ್ ಹಾಕಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗತ್ತೆ? ನೀವು ರಿವಿಷನ್ನೇ ಹಾಕೋದಿಲ್ಲ ಸ್ಟೇಟ್ ಅವರು. ಇಷ್ಟೊತ್ತವರೆಗೂ ಲೋಕಾಯುಕ್ತದವ್ರಿಗೆ ಏನ್ ಹೇಳ್ಬೇಕಾಯ್ತೋ ಅದು ನಿಮ್ಗೆ ಹೇಳ್ಬೇಕೀಗ. ಎಸ್ ಹೇಳಿ ಇವ್ರೆ.
The Offences alleged are three forty one, three fifty five, five nought four and five nought six.
ಹ್ಮ್.
ಒಂದು ದರ್ಗಾ ಇದೆ, ದರ್ಗಾ ಹಜರತ್ ಕಂಬಲ್ ಪೋಷ್ ಅಂತ, which comes under the Waqf Board.
ಹಾ. ಹೌದು.
ಟೂ ತೌಸಂಡ್ ಟ್ವೆಲ್ವ್ ಅಲ್ಲಿ ಒಂದು ರಿಟ್ ಪಿಟಿಷನ್ ಫೈಲ್ ಮಾಡ್ತಾರೆ ಅಕ್ಯೂಸ್ಡ್ here ಇನ್.
ಸರಿ.
ಆ ರಿಟ್ ಪಿಟಿಷನ್ ಅಲ್ಲಿ ಇಲೆಕ್ಷನ್ ಆರ್ಡರ್ ಆಗುತ್ತೆ.
ಹ್ಮ್.
ಆ ಇಲೆಕ್ಷನ್ ಆರ್ಡರ್ ಆದಾಗ ನಾಮಿನೇಷನ್ಸ್ ಮತ್ತೆ ಕೊಡೋದು, ಅಬ್ಜೆಕ್ಷನ್ಸ್ ಯಾರಾದ್ರೂ ಕೊಡೋಂಗಿದ್ರೆ ಕೊಡಿ ಅಡ್ಮಿನಿಸ್ಟ್ರೇಟರ್ಗೆ ಅಂತ ಹೇಳಿರ್ತಾರೆ.
ಹ್ಮ್.
ಅವತ್ತು ಅಬ್ಜೆಕ್ಷನ್ಸ್ ಇವರು ಕಂಪ್ಲೇನೆಂಟ್ ಕೊಡಕ್ ಹೋಗ್ಬೇಕಾದ್ರೆ ಅಕ್ಯೂಸ್ಡ್ ಬಂದು ಥ್ರೆಟನ್ ಮಾಡಿ ಹೊಡಿ ಹೊಡಿಯಕ್ ಬಂದ್ರು ಅಂತ ಕಂಪ್ಲೇಂಟ್.
ಹ್ಮ್. ಇಬ್ರು ಎವಿಡೆನ್ಸ್ ಇದೆ, P W four and P W six.
W six.
ದಯವಿಟ್ಟು ಅವ್ರದ್ದು ಓದ್ಬಿಡಿ.
P W four says he reiterates basically. P W six
ರೀಟ್ರೇಟ್ಸ್ ಅಲ್ಲ, ನಿಮ್ ಕ್ರಾಸ್ ಎಕ್ಸಾಮಿನೇಷನ್ ಓದಿ ನೀವು.
ಕ್ರಾಸ್ ಎಕ್ಸಾಮಿನೇಷನ್ ಆಗಿಲ್ಲ, ಕ್ರಾಸ್ ಎಕ್ಸಾಮಿನೇಷನ್ ಮಾಡಿಲ್ಲ.
ಓದ್ಬಿಡಿ. ಯಾಕೆ ಮಾಡ್ಲಿಲ್ಲ?
Advocate was not present on that day.
ಆ
Advocate present ಇರ್ಲಿಲ್ವಂತೆ ಅವತ್ತು.
ಇಲ್ಲ ಇಲ್ಲ, ಅವ್ನ್ ಕರೆದ್ರೆ ನಿಮ್ಮ ಅಕ್ಯೂಸ್ಟು ಅವನಿಗೆ ದುಡ್ಡು ಕಾಸು ಕೊಟ್ಟು ಕೇಸ್ ಮಾಡಿಸ್ಲಿಲ್ಲ ಅವನು. ಲಾಯರ್ಗೆ ಟಕಾಯಿಸ್ಬಿಟ್ಟ ಅವನು. ಅಲ್ಲಿ ಬರ್ದಿದ್ದಾರೆ ನೋಡಿ, ಆರ್ಡರ್ ಶೀಟ್ ತೆಗೆದು ನೋಡಿ, ರೆಲೆವೆಂಟ್ ಡೇದು ತೆಗೆದು ನೋಡಿದ್ದೀರಾ? ನೋಡಿ, ಬೇಕಾದ್ರೆ ಟ್ರಯಲ್ ಕೋರ್ಟ್ ರೆಕಾರ್ಡ್ ಕೊಡ್ತೀನಿ ನೋಡಿ, ಅಲ್ಲಿದೆ ನೋಡಿ ಸ್ವಲ್ಪ ರೆಲೆವೆಂಟ್ ಡೇಟ್ ನೋಡಿ ಏನ್ ಮಾಡಿದ್ದಾರೆ ಅಂತ. ಕಾಂಡಕ್ಟ್ ಆಫ್ the accused ನೋಡಿ, ಲಾಯರು ಅಕ್ಯೂಸ್ಟು. ಫಸ್ಟ್ ಎಲ್ಲ ಟ್ರೈ ಮಾಡಿದ್ರಿ ಹಾಸ್ಟೈಲ್ ಮಾಡ್ಸಕ್ಕೆ, ಅದಾಗ್ಲಿಲ್ಲ. ಆಮೇಲೆ ಟ್ರಯಲ್ಗೆ ಬಂತು, ಅಲ್ಲಿ ಟೈಮ್ ಕೇಳಿದ್ರಿ, ಕೊಟ್ಟಿದ್ದಾರೆ.
ಇಲೆಕ್ಷನ್ ಆಗ್ಬೇಕು ಅಂತ ಇವರೇ file ಮಾಡಿರ್ತಾರೆ petition.
How much how much how much fine?
Ten thousand rupees,
No, that is too small a amount for the imprisonment. Tell me by afternoon, you tell me, will.
twenty thousand, twenty thousand.
All right, twenty five thousand.